ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ನಡೆದ ಈ ಕೊಲೆ ಕೇಸ್ನ ತನಿಖೆ ಮಾಡಬೇಕಾದ್ರೆ ಪೊಲೀಸರಿಗೆ ಮೀಟರ್ ಆಫ್ ಆಗಿತ್ತು. ಅಸಲಿಗೆ ಈ ಸ್ಟೋರಿ ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವು ಎರಡು ವರ್ಷನ್ ಸ್ಟೋರಿಗಳನ್ನ ಕೇಳಬೇಕು. ಅದರಲ್ಲಿ ಮೊದಲನೆಯದ್ದು ಈಗ ಹೇಳ್ತೀವಿ ನೋಡಿ. ಅದು ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದ ಬಾದಲ್ಪುರ. 2023ರ ನವೆಂಬರ್ 12ರ ಮಧ್ಯರಾತ್ರಿ ಇದೇ ಏರಿಯಾದಲ್ಲಿ ಪಾಯಲ್ ಅನ್ನೋ ಯುವತಿ ಸತ್ತು ಬಿದ್ದಿದ್ಲು. ಅವಳ ಮುಖವೆಲ್ಲ ಸುಟ್ಟು ಹೋಗಿತ್ತು. ಬಾಡಿ ಪಕ್ಕದಲ್ಲೇ ಸೂಸೈಡ್ ನೋಟ್ ಕೂಡ ಇತ್ತು. ಅದರಲ್ಲಿ ಹೀಗೆ ಬರೆದಿತ್ತು: ನನಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಆತ್ಮಹತ್ಯೆ ಮಾಡ್ಕೊಂಡ್ರು. ನಾನು ಅಡಿಗೆ ಮಾಡಬೇಕಾದ್ರೆ ಮುಖದ ಮೇಲೆ ಎಣ್ಣೆ ಬಿದ್ದು ಮುಖ ವಿಕಾರಗೊಂಡಿದೆ. ನನ್ನ ಮುಖವನ್ನ ಯಾರು ನೋಡೋಕೆ ಇಷ್ಟಪಡಲ್ಲ. ಕನ್ನಡಿಯಲ್ಲಿ ನನ್ನ ಮುಖ ನೋಡ್ಕೊಳ್ಳೋಕೆ ನನಗೆ ಭಯ ಆಗ್ತಿದೆ. ಹೀಗಾಗಿ ನಾನು ಆತ್ಮಹತ್ಯೆಗೆ ನಿರ್ಧರಿಸಿದ್ದೀನಿ. ಮೊದಲು ಕೈ ಕುಯ್ಕೊಳ್ತಿದ್ದೀನಿ, ಬೇಗ ಸಾಯ್ತಿಲ್ಲ ಅಂತ ನೇಣು ಹಾಕೊಳ್ತಿದ್ದೀನಿ. ನನ್ನ ಸಾವಿಗೆ ಯಾರು ಕಾರಣರಲ್ಲ ಅಂತ ಬರೆದಿತ್ತು. ಈ ವಿಷಯ ಪೊಲೀಸರಿಗೆ ಗೊತ್ತಾಗಿ ಸ್ಥಳಕ್ಕೆ ದೌಡಾಯಿಸಿದ್ರು. ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿ ಅವಳ ಸಂಬಂಧಿಕರಿಗೆ ಫೋನ್ ಮಾಡಿ ಸುದ್ದಿಯನ್ನ ಮುಟ್ಟಿಸಿದ್ರು. ಅವಳು ಹಾಕಿದ್ದ ಡ್ರೆಸ್ ಹಾಗೂ ಕೈಯಲ್ಲಿದ್ದ ರಿಂಗ್ ನೋಡಿ ಅವಳ ಸಂಬಂಧಿಕರು ಇದು ಪಾಯಲ್ ಬಾಡಿ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ರು. ಪೊಲೀಸರ ವಿಚಾರಣೆ ವೇಳೆ ಪಾಯಲ್ ಡೆತ್ ನೋಟ್ನಲ್ಲಿ ಬರೆದಿರೋದು ಸತ್ಯ ಅನ್ನೋದು ಗೊತ್ತಾಗಿತ್ತು. ಕೆಲ ತಿಂಗಳ ಹಿಂದಷ್ಟೇ ಪಾಯಲ್ ಪೋಷಕರು 5 ಲಕ್ಷ ಸಾಲ ತೀರಿಸೋಕೆ ಆಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅದರಲ್ಲೂ ಅವರಿಗೆ ಸಾಲ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಪಾಯಲ್ ಸೋದರ ಮಾವನ ಮಗ ಸುನಿಲ್ ಎಂಬಾತನೇ ಆಗಿದ್ದ. ಸಂಬಂಧಿಯೇ ಸಾಲ ಕೊಟ್ಟಿದ್ರು ಬಡ್ಡಿ ಸೇರಿ 7.5 ಲಕ್ಷ ಹಣ ಕೊಡುವಂತೆ ಪೀಡಿಸ್ತಿದ್ದ. ಸಾಲದಕ್ಕೆ ಪಂಚಾಯಿತಿ ಮಾಡಿಸಿದ್ದ. ಇದರಿಂದ ಬೇಸತ್ತ ಪಾಯಲ್ ಪೋಷಕರು ಮಾನಕ್ಕೆ ಅಂಜಿ ದುಡುಕಿನ ನಿರ್ಧಾರ ತಗೊಂಡಿದ್ರು. ಅಪ್ಪ ಅಮ್ಮನನ್ನ ಕಳ್ಕೊಂಡ ಪಾಯಲ್ ಅನಾಥವಾಗಿದ್ಲು. ವಯಸ್ಸು 26 ವರ್ಷ ಆದ್ರೂ ಇನ್ನೂ ಮದುವೆಯಾಗಿರ್ಲಿಲ್ಲ. ಕೇವಲ ಮೂರೇ ಮೂರು ತಿಂಗಳಿಗೆ ಇಡೀ ಮನೆಯ ಮಸಣವಾಗಿದ್ದು ನೋಡಿ ಕುಟುಂಬಸ್ಥರೆಲ್ಲ ಗೋಳಾಡಿದ್ರು. ಬದುಕಿದ್ದಾಗ ಕಷ್ಟದಲ್ಲಿ ಕೈ ಹಿಡಿಯೋಕೆ ಬಾರದ ಸಂಬಂಧಿಗಳು ಸತ್ತಾಗ ಹೆಗಲು ಕೊಡೋಕೆ ಮುಂದೆ ಬಂದಿದ್ರು. ಪಾಯಲ್ ಪೋಸ್ಟ್ ಮಾರ್ಟಮ್ ಮುಗೀತಿದ್ದಂತೆ ಅದೇ ದಿನ ಅವಳ ಅಂತ್ಯಕ್ರಿಯೆ ಕೂಡ ಮಾಡಿ ಮುಗಿಸಿದ್ರು. ಇಲ್ಲಿಗೆ ಪಾಯಲ್ ಸ್ಟೋರಿ ಮುಗೀತು. ಇದು ಒಂದು ವರ್ಷನ್ ಸ್ಟೋರಿ. ಇನ್ನು ಎರಡನೇ ಸ್ಟೋರಿ ಶುರುವಾಗೋದು ಪಾಯಲ್ ಆತ್ಮಹತ್ಯೆ ಮಾಡಿಕೊಂಡ ದಿನವೇ. ಇವಳು ಸತ್ತ ದಿನವೇ ಅದೇ ಏರಿಯಾದ ವ್ಯಕ್ತಿಯೊಬ್ಬ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬಂದಿದ್ದ. ನನ್ನ ಮಗಳ ಹೆಸರು ಹೇಮಾ ಚೌಧರಿ, ಅವಳಿಗೆ 27 ವರ್ಷ ವಯಸ್ಸು. ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಪೊಲೀಸರ ಮುಂದೆ ಕಣ್ಣೀರಿಟ್ಟಿದ್ದ. ಸಿಟಿ ಮಾಲೊಂದರಲ್ಲಿ ಕೆಲಸ ಮಾಡ್ತಿದ್ಲು. 2 ದಿನದಿಂದ ಅವಳ ಅಡ್ರೆಸ್ ಇಲ್ಲ ಅಂತ ವಿವರಿಸಿದ್ದ. ಪೊಲೀಸರು ಕೇಸ್ನ ದಾಖಲಿಸಿಕೊಂಡು ತನಿಖೆಯನ್ನ ಶುರು ಮಾಡಿದ್ರೋ ಇಲ್ವೋ, ಅದೇ ದಿನ ರಾತ್ರಿ ಪಾಯಲ್ ಡೆಡ್ ಬಾಡಿ ಸಿಕ್ಕಿತ್ತು. ಇತ್ತ ಹೇಮಾ ಚೌಧರಿಯ ಫೋನ್ ಲೊಕೇಶನ್ ಟ್ರೇಸ್ ಮಾಡ್ತಿದ್ದಂತೆ ಅವಳ ಫೋನ್ ಲಾಸ್ಟ್ ಲೊಕೇಶನ್ ಪಾಯಲ್ ಮನೆ ಹತ್ರನೇ ಇದ್ದದ್ದು ಗೊತ್ತಾಗಿತ್ತು. ಪೊಲೀಸರಿಗೆ ಆರಂಭದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆದ್ರೂ ಹೇಮಾ ಮಿಸ್ಸಿಂಗು ಪಾಯಲ್ ಸಾವಿಗೂ ಲಿಂಕ್ ಇದೆಯಾ ಅನ್ನೋ ಅನುಮಾನ ಮೂಡಿತ್ತು. ಪೊಲೀಸರು ಇದೇ ಆಂಗಲ್ ನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಂತೆ ಹೇಮಾ ಚೌಧರಿಗೆ ಓರ್ವ ಲವರ್ ಇದ್ದ ಅನ್ನೋದು ಅವಳ ಫೇಸ್ಬುಕ್ ಹೇಳಿತ್ತು. ಅವನ ಹೆಸರು ಅಜಯ್ ಠಾಕೂರ್, ವಯಸ್ಸು 30 ವರ್ಷ. ಇವನಿಗೆ ಮದುವೆಯಾಗಿ ಇಬ್ರು ಮಕ್ಕಳಿದ್ರು. ಸಿಕಂದರಾಬಾದ್ ಅನ್ನೋ ಗ್ರಾಮವೊಂದರಲ್ಲಿ ವಾಸ ಮಾಡ್ತಿದ್ದ. ಪೊಲೀಸರು ಅವನ ಹೆಜ್ಜೆ ಜಾಡು ಹಿಡಿದ್ರು ಅವನು ಎಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಟವರ್ ಲೊಕೇಶನ್ ಹಿಡಿದು ಹೋಗುವಷ್ಟರಲ್ಲಿ ಫೋನ್ ನಂಬರ್ನ ಚೇಂಜ್ ಮಾಡ್ಬಿಡ್ತಿದ್ದ.
ಆದ್ರೆ ಪೊಲೀಸರು ಬಿಡಬೇಕಲ್ಲ, ಅವನ ಕಾಲೇಜ್ ತೆಗೆದು ಜನ್ಮವನ್ನ ಜಾಲಾಡಿದ್ರು. ಅಜಯ್ ಎಷ್ಟೇ ಬುದ್ಧಿವಂತಿಕೆಯಿಂದ ಖಾಕಿಗೆ ಕೈಮಾ ಉಂಡೆ ತಿನ್ನಿಸೋಕೆ ಟ್ರೈ ಮಾಡಿದ್ರು ತನ್ನ ಫ್ರೆಂಡ್ಗೆ ಹೊಸ ನಂಬರ್ನಿಂದ ಫೋನ್ ಮಾಡಿ ತಗ್ಲಾಕೊಂಡಿದ್ದ. ಆಗ ಪೊಲೀಸರು ಅಜಯ್ನ ಹೆಡೆಮುರಿ ಕಟ್ಟಿ ಸ್ಟೇಷನ್ಗೆ ಎತ್ಕೊಂಡು ಬಂದು ಅವನನ್ನ ಕಾಚಾದಲ್ಲಿ ನಿಲ್ಲಿಸಿ ಕುಂಡಿಗೆ ಬಿಸಿ ಮುಟ್ಟಿಸಿದ್ರು. ಆಗ ಇವನು ಹೇಳಿದ ಮಾತು ಕೇಳಿ ಪೊಲೀಸರೇ ದಂಗಾಗಿ ಹೋಗಿದ್ರು. ಅಸಲಿಗೆ ಈ ಕೇಸಲ್ಲಿ ಸೂಸೈಡ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದ ಪಾಯಲ್ ಸತ್ತಿರ್ಲಿಲ್ಲ, ಅವಳು ಬದುಕೇ ಇದ್ದಾಳೆ ಅನ್ನೋ ಸ್ಫೋಟಕ ಸತ್ಯವನ್ನ ಅಜಯ್ ಬಾಯ್ಬಿಟ್ಟಿದ್ದ. ಪಾಯಲ್ ಮನೆಯಲ್ಲಿ ಸತ್ತಿದ್ದು ಕಾಣೆಯಾಗಿದ್ದ ಹೇಮಾ ಚೌಧರಿ, ಅವಳನ್ನ ಕೊಲೆ ಮಾಡಿಸಿದ್ದು ಇದೇ ಕಿಲಾಡಿ ಪಾಯಲ್. ಅಷ್ಟಕ್ಕೂ ಪಾಯಲ್ಗೂ ಹೇಮಾಗೂ ಇದ್ದ ಲಿಂಕ್ ಏನು? ಅವಳನ್ನ ಕೊಲ್ಲುವಷ್ಟು ತಪ್ಪಾದ್ರೂ ಹೇಮಾ ಚೌಧರಿ ಏನು ಮಾಡಿದ್ಲು ಅನ್ನೋ ಕನ್ಫ್ಯೂಷನ್ ಎಲ್ಲರಿಗೂ ಶುರುವಾಗಿತ್ತು. ನಿಜ ಹೇಳ್ಬೇಕು ಅಂದ್ರೆ ಇಲ್ಲಿ ಪಾಯಲ್ಗೂ ಹೇಮಾ ಚೌಧರಿಗೂ ಸಂಬಂಧವೇ ಇರ್ಲಿಲ್ಲ. ಆದ್ರೆ ಅಜಯ್ಗೂ ಹೇಮಾ ಚೌಧರಿಗೂ ಫೇಸ್ಬುಕ್ ಲಿಂಕ್ ಇತ್ತು. ಅಜಯ್ಗೆ ಮದುವೆಯಾಗಿ ಇಬ್ರು ಮಕ್ಕಳಿದ್ರು, ಫುಲ್ ರೊಮ್ಯಾಂಟಿಕ್ ಬಾಯ್ ಆಗಿದ್ದ. ಫೇಸ್ಬುಕ್ ನಲ್ಲಿ ಪರಿಚಯವಾಗಿದ್ದ ಹೇಮಾ ಚೌಧರಿ ಜೊತೆ ಬೆತ್ತಲೆ ಚಾಟ್ ಮಾಡ್ತಿದ್ದ. ಫೇಸ್ಬುಕ್ ನಲ್ಲಿ ಹುಡುಗಿರನ್ನ ಬುಟ್ಟಿಗೆ ಹಾಕೊಂಡು ಅವರ ಜೊತೆ ಚಾಟ್ ಮಾಡ್ತಾ ಮಂಚಕ್ಕೆ ಕರೆದು ಮಕರಂದವನ್ನ ಹೀರಿ ಬಿಡ್ತಿದ್ದ. ಹೇಮಾ ಚೌಧರಿ ಕೂಡ ಫೋನ್ನಲ್ಲೇ ಇವನ ಗೂಟದಾಟಕ್ಕೆ ಮನಸೋತಿದ್ಲು. ಮೆಸೇಜ್ ನಲ್ಲೇ ಸುಖ ಕೊಡ್ತಿದ್ದವನ ಜೊತೆ ಪ್ರಾಕ್ಟಿಕಲ್ ಆಗಿ ಒಂದಾಗಬೇಕು ಅಂತ ಅನ್ಕೊಂಡಿದ್ಲು. ಆಗ ಹೇಮಾ ಚೌಧರಿಯನ್ನು ಒಪ್ಪಿಸಿದ್ದ ಅಜಯ್ ಪಾಯಲ್ ಮನೆಗೆ ಕರ್ಕೊಂಡು ಬಂದಿದ್ದ. ಹೀಗೆ ಬಂದವನು ಪಾಯಲ್ ಮುಂದೆನೆ ಹೇಮಾ ಚೌಧರಿಯ ಕಾಮನಾಡಿಗಳನ್ನ ಕಲಕಿ ಮಂಚದಲ್ಲೇ ಮಲ್ಲಯುದ್ಧ ಮಾಡಿದ್ದ. ಒಂದ್ ಕಡೆ ಪಾಯಲ್ ಜೊತೆ ಲವ್ ಅಲ್ಲಿದ್ರು, ಇನ್ನೊಂದು ಕಡೆ ಹೇಮಾ ಜೊತೆ ಮಿಲನ ಮಹೋತ್ಸವದಲ್ಲಿ ಅಜಯ್ ತೇಲಾಡ್ತಿದ್ದ. ಹೀಗೆ ಇಬ್ಬಿಬ್ಬರ ಜೊತೆ ಮಧುರಸವನ್ನ ಹೀರಿ ಎಂಜಾಯ್ ಮಾಡ್ತಿದ್ದ. ಪಾಯಲ್ ನೋಡೋಕೆ ಸಖತ್ತಾಗಿದ್ಲು, ಒಳ್ಳೆ ಫಿಟ್ನೆಸ್ ಹಾಗೂ ಫಿಗರ್ ನ ಮೇಂಟೈನ್ ಮಾಡಿದ್ಲು. ಅಜಯ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ಲು. ಇಬ್ರು ಮಕ್ಕಳಿದ್ರು ಕಣ್ಣ ಮುಂದೆನೆ ಮತ್ತೊಬ್ಬಳ ಜೊತೆ ಕಾಮೋತ್ಸವದಲ್ಲಿ ತೇಲಾಡ್ತಿದ್ರು. ಪಾಯಲ್ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಇಬ್ರು ಮದುವೆಯಾಗೋಣ, ನನಗೆ ಕೈ ತುಂಬಾ ಸಂಬಳ ಬರುತ್ತೆ, ಇಬ್ರು ಹಾಯಾಗಿ ಇರಬಹುದು ಅಂತ ಕನಸು ಕಾಣ್ತಿದ್ಲು. ಅಜಯ್ ಹತ್ರನು ಈ ಬಗ್ಗೆ ಹೇಳ್ಕೊಂಡಿದ್ಲು. ಪಾಯಲ್ ಬ್ಯೂಟಿ ಮೈಮಾಟ ಹಾಗೂ ಅವಳು ಕೊಡ್ತಿದ್ದ ರತಿ ಸುಖಕ್ಕೆ ದಾಸನಾಗಿದ್ದ ಅಜಯ್, ನಿನಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಿನ್ನ ಕೈ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾನೆ ಹೇಮಾ ಚೌಧರಿಯ ಕಾಲು ಅಗಲಿಸಿ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ದ. ಅಜಯ್ ಯಾವಾಗ ನಿನ್ನ ಕೈ ಬಿಡಲ್ಲ ಅಂತ ಪಾಯಲ್ಗೆ ಮಾತು ಕೊಟ್ಟನೋ ತಡ ಮಾಡದ ಪಾಯಲ್ ತನ್ನ ಮನಸ್ಸಲ್ಲಿದ್ದ ಮಾತನ್ನ ಅಜಯ್ ಮುಂದೆ ಹೇಳಿದ್ಲು. ನಾನು ಕೂಡ ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಆದ್ರೆ ನೀನು ನನಗೆ ಒಂದು ಹೆಲ್ಪ್ ಮಾಡಬೇಕು. ನನ್ನ ಅಪ್ಪ ಅಮ್ಮನ ಸಾವಿಗೆ ಕಾರಣ ನನ್ನ ಸೋದರ ಮಾವನ ಮಗ ಸುನಿಲ್. ಅವನು 5 ಲಕ್ಷ ಹಣ ಕೊಟ್ಟಿದ್ದ, ಆದ್ರೆ ಸಮಯಕ್ಕೆ ಸರಿಯಾಗಿ ವಾಪಸ್ ಕೊಡೋಕೆ ಆಗ್ಲಿಲ್ಲ. ಕೊರೋನಾ ಬಂದ್ಮೇಲೆ ನಮ್ಮ ಬದುಕು ಬೀದಿಗೆ ಬೀಳುವಂತೆ ಆಗಿತ್ತು. ಆದ್ರೂ ಸೋದರ ಸಂಬಂಧಿ ಅನ್ನೋದನ್ನು ನೋಡದೆ ಹಿಂಸೆ ಕೊಟ್ಟು ಜೀವ ಹಿಂಡಿದ್ದ. ಊರಲ್ಲಿ ಮರ್ಯಾದೆ ಇಲ್ಲದಂತೆ ಮಾಡಿದ್ದ. ಕೆಟ್ಟ ಮಾತುಗಳಿಂದ ಚುಚ್ಚಿ ಮಾತನಾಡಿದ್ದ. ಹೀಗಾಗಿ ಅವನು ಸತ್ರೇನೆ ನನಗೆ ಮನಃಶಾಂತಿ, ನಾನು ಅವನನ್ನ ಕೊಲೆ ಮಾಡ್ತೀನಿ, ಅವನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ಲು. ಅಲ್ಲದೆ ತನ್ನ ಹತ್ರ ಇದ್ದ ಕಂಟ್ರಿ ಪಿಸ್ತೂಲ್ನು ಅಜಯ್ಗೆ ತೋರಿಸಿದ್ಲು. 20,000 ಕೊಟ್ಟು ಗನ್ನ ತಗೊಂಡಿದ್ದೀನಿ ಅಂತ ಹೇಳಿದ್ಲು. ನನ್ನ ದ್ವೇಷ ತೀರಿಸಿಕೊಳ್ಬೇಕು ಅಂದ್ರೆ ನಾನು ಬದುಕಿದ್ರು ಹೊರಗಿನ ಪ್ರಪಂಚಕ್ಕೆ ಮಾತ್ರ ನಾನು ಸತ್ತೋಗ್ಬೇಕು, ಅಂದ್ರೆ ನನ್ನಂತೆ ಇರೋ ಮತ್ತೊಬ್ಬ ಯುವತಿಯನ್ನು ಕೊಂದು ನಾನು ಸತ್ತಂತೆ ನಂಬಿಸ್ಬೇಕು ಅಂತ ಅಜಯ್ ಹತ್ರ ಪಾಯಲ್ ಹೇಳಿದ್ಲು. ಪಾಯಲ್ ಹೀಗೆ ಹೇಳ್ತಿದ್ದಂತೆ ಅಜಯ್ಗೆ ಹೇಮಾ ಚೌಧರಿಯ ಸಾವು ಕಣ್ಣ ಮುಂದೆ ಬಂದಿತ್ತು. ಹೀಗಾಗಿನೇ ಹೇಮಾ ಜೊತೆ ಚಾಟಿಂಗ್ ಮಾಡಿ ಮೇಟಿಂಗ್ಗೆ ಒಪ್ಪಿಸಿದ್ದ. ನನ್ನ ಜೊತೆ ಒಂದು ಸಲ ಮಲಗು, ನಿನಗೆ 5,000 ಕೊಡ್ತೀನಿ ಅಂತ ಒಪ್ಪಿಸಿದ್ದ. ಇಲ್ಲಿ ಹೇಮಾಗೂ ಹಣಕಾಸಿನ ಸಮಸ್ಯೆ ಇತ್ತು. ಹೀಗಾಗಿ 5,000 ಬಂದ್ರೆ ಹೆಲ್ಪ್ ಆಗುತ್ತೆ, ಜೊತೆಗೆ ಸುಖಾನೂ ಸಿಗುತ್ತೆ ಅಂತ ಅಜಯ್ ಜೊತೆ ಮಲಗೋದಕ್ಕೆ ಹೇಮಾ ಚೌಧರಿ ಒಪ್ಕೊಂಡಿದ್ಲು. ಹೀಗೆ 2023ರ ನವೆಂಬರ್ 12ರಂದು ಹೇಮಾ ಚೌಧರಿಯನ್ನ ಅಜಯ್ ಪಾಯಲ್ ರೂಮ್ಗೆ ಕರೆಸಿಕೊಂಡಿದ್ದ. ಪಾಯಲ್ ಮುಂದೆನೆ ಹೇಮಾ ಚೌಧರಿಯನ್ನ ಬೆತ್ತಲು ಮಾಡಿ ಕತ್ತಲೆ ರಾತ್ರಿಯಲ್ಲಿ ಅವಳ ಅಂಗಾಂಗವನ್ನ ತಿಂದು ತೇಗಿದ್ದ. ಹೇಮಾ ಚೌಧರಿ ಮಿಲನ ಮಹೋತ್ಸವದಲ್ಲಿ ತೇಲಾಡಿ ಕಾಮಸುಖದ ಕನವರಿಕೆಯಲ್ಲಿ ತೇಲಾಡ್ತಿದ್ಲು. ಕೊನೆಗೆ ಅಜಯ್ ರಸಧಾರೆ ಹರಿಸ್ತಿದ್ದಂತೆ ಇವಳ ದೇಹದ ಕಾಮನಾಡಿಗಳು ಸಡಿಲಗೊಂಡು ತಣ್ಣಗಾಗಿದ್ವು. ಆಗ ಅಜಯ್ ಕಾಮದ ಬೇಗೆಯಿಂದ ಬೆವರು ಹರಿತಿದ್ದ ಹೇಮಾ ಕತ್ತು ಹಿಸ್ಕೋಕೆ ಕೈ ಹಾಕಿದ್ದ. 2 ನಿಮಿಷಕ್ಕೂ ಮೊದಲು ಕಾಮಸುಖದಲ್ಲಿ ತೇಲಾಡಿಸಿದವನು ಕಾಮ ಕರಗಿದ ಮೇಲೆ ಕಾಷ್ಟಕ್ಕೆ ಕಳಿಸೋಕೆ ಮುಂದಾಗಿದ್ದ. ಕೊನೆಗೆ ಅಜಯ್ ಕೈಯಲ್ಲಿ ಒದ್ದಾಡಿದ್ದ ಹೇಮಾ ಚೌಧರಿ ನರಳಾಡಿ ಪ್ರಾಣ ಬಿಟ್ಟಿದ್ಲು. ಇತ್ತ ಕ್ರೈಮ್ ಸೀರಿಯಲ್ ನೋಡ್ತಾ ಕೊಲೆಗೆ ಸಂಚು ರೂಪಿಸಿದ್ದ ಪಾಯಲ್ ಸಾಸಿವೆ ಎಣ್ಣೆ ಕಾಯಿಸಿ ತಂದಿದ್ಲು. ಇದನ್ನ ಮುಖದ ಮೇಲೆ ಹಾಕಿದ್ರೆ ಮುಖವೆಲ್ಲ ಬೆಂದು ಚರ್ಮ ಸುಟ್ಟು ಹೋಗುತ್ತೆ. ಆಗ ಮುಖ ಗುರುತು ಹಿಡಿಯೋಕು ಆಗಲ್ಲ ಅನ್ನೋದನ್ನ ಪಾಯಲ್ ಕ್ರೈಮ್ ಸೀರಿಯಲ್ ಮೂಲಕ ತಿಳ್ಕೊಂಡು ಹೇಮಾ ಚೌಧರಿ ಮುಖದ ಮೇಲೆ ಸುರಿದಿದ್ಲು. ಅಲ್ಲದೆ ಕೈ ಕೂಡ ಕಟ್ ಮಾಡಿದ್ಲು. ಬೆತ್ತಲಾಗಿ ಬಿದ್ದಿದ್ದ ಹೇಮಾಗೆ ತನ್ನ ಬಟ್ಟೆ ಹಾಕಿ ಉಂಗುರವನ್ನ ತೊಡಿಸಿದ್ಲು. ತಾನೇ ಸತ್ತಂತೆ ಸೂಸೈಡ್ ನೋಟ್ನ ಬರೆದಿಟ್ಟು ಎಸ್ಕೇಪ್ ಆಗಿದ್ಲು. ಬಳಿಕ ನವೆಂಬರ್ 19ರಂದು ಆರ್ಯ ಸಮಾಜದಲ್ಲಿ ಅಜಯ್ನ ಮದುವೆಯಾಗಿ ಹೊಸ ಸಂಸಾರವನ್ನ ಶುರು ಮಾಡಿದ್ಲು. ಡಿಸೆಂಬರ್ ಮೊದಲ ವಾರದಲ್ಲೇ ನಮ್ಮ ಸೋದರ ಮಾವನ ಇಡೀ ಕುಟುಂಬವನ್ನ ಕೊಲ್ಲಬೇಕು, ಪಾಯಲ್ ಸತ್ತಿದಾಳೆ, ಕೊಲೆ ಮಾಡಿದ್ದು ನಾನೇ ಅನ್ನೋ ಅನುಮಾನ ಯಾರಿಗೂ ಬರಲ್ಲ ಅಂತ ಪಾಯಲ್ ಭಯಾನಕವಾದ ಸ್ಕೆಚ್ ಹಾಕಿದ್ಲು. ಆದ್ರೆ ತಾನೊಂದು ಬಗೆದರೆ ದೈವವೊಂದು ಬಗೀತು ಅನ್ನೋ ತರ ಪಾಯಲ್ ಕಳ್ಳಾಟ ಇವಳ ಬಾಯ್ ಫ್ರೆಂಡ್ ಕಮ್ ಗಂಡ ಅಜಯ್ ಮೂಲಕವೇ ಗೊತ್ತಾಗಿತ್ತು. ಹೇಮಾ ಚೌಧರಿ ಕೊಲೆ ಮಾಡಿದ ಬಳಿಕ ಪಾಯಲ್ ಪ್ರತಿದಿನ ನ್ಯೂಸ್ ನೋಡ್ತಾ ಪೇಪರ್ ಓದ್ತಾ ಎಲ್ಲರೂ ಪಾಯಲ್ ಸತ್ತಿದ್ದಾಳೆ ಅನ್ನೋದನ್ನ ನಂಬಿದ್ದಾರೆ ಅನ್ನೋ ವಿಷಯ ತಿಳ್ಕೊಂಡು ಖುಷಿ ಪಡ್ತಿದ್ಲು. ಅಜಯ್ ಒಂದ್ ಕಡೆ ಹೆಂಡತಿ ಜೊತೆ ಇನ್ನೊಂದು ಕಡೆ ಲವರ್ ಜೊತೆ ಎಂಜಾಯ್ ಮಾಡ್ತಾ ಓಡಾಡ್ಕೊಂಡಿದ್ದ. ಎರಡೆರಡು ಮನೆಯಲ್ಲಿ ಕಬಡ್ಡಿ ಆಡ್ತಿದ್ದವನನ್ನ ಪೊಲೀಸರು ಫೇಸ್ಬುಕ್ ಮೂಲಕ ಹುಡುಕೊಂಡು ಬಂದು ಶಾಕ್ ಕೊಟ್ಟಿದ್ರು. ಅಜಯ್ ಪೊಲೀಸರ ಕೈಗೆ ತಗ್ಲಾಕೊಳ್ತಿದ್ದಂತೆ ಎಲ್ಲವನ್ನು ಬಾಯ್ಬಿಟ್ಟಿದ್ದ. ಆಗ ಪಾಯಲ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ತಮ್ಮ ಸ್ಟೈಲ್ನಲ್ಲಿ ಇಬ್ಬರಿಗೂ ಗೂಟ ಇಳಿಸಿದ್ರು. ಇಲ್ಲಿ ಪಾಯಲ್ ಪಾಯಸಕ್ಕೆ ಜೊಲ್ಲು ಸುರಿಸಿದ್ದ ಅಜಯ್ ತನ್ನ part time girl friend Hema ಚೌಧರಿಯನ್ನ ಕೊಲೆ ಮಾಡಿದ್ರೆ ದ್ವೇಷ ಸಾಧಿಸೋಕೆ ಹೋದ ಪಾಯಲ್ ಅಮಾಯಕ ಯುವತಿಯ ಜೀವ ತೆಗೆದು ಜೈಲು ಸೇರಿದ್ಲು. ಕೊನೆಗೆ ಇವರಿಬ್ಬರ ದುಡುಕಿನ ನಿರ್ಧಾರಕ್ಕೆ ಓರ್ವ ಅಮಾಯಕ ಯುವತಿ ಜೀವ ಕಳ್ಕೊಂಡ್ರೆ ಈಕೆಯ ಹೆತ್ತವರು ಮಗಳ ಸಾವಿಗೆ ನೋವು ತಿನ್ನುವಂತಾಯ್ತು. ಅಲ್ಲದೆ ಗಂಡ ಮಾಡಿದ ಘನಂದಾರಿ ಕೆಲಸದಿಂದ ಅಜಯ್ನ ಹೆಂಡತಿ ಹಾಗೂ ಮಕ್ಕಳು ಬೀದಿಗೆ ಬೀಳುವಂತಾಯ್ತು. ಇನ್ನು ಈ ಸ್ಟೋರಿಯಲ್ಲಿ ಟ್ವಿಸ್ಟ್ ಏನಂದ್ರೆ ಈ ಕಥೆಯ ಪಾರ್ಟ್ 2 ಬಂದ್ರು ಬರಬಹುದು. ಯಾಕಂದ್ರೆ 10 ಅಲ್ಲ 20 ವರ್ಷ ಆದ್ರೂ ನಾನು ಜೈಲಿಂದ ಬಂದ್ಮೇಲೆ ನನ್ನ ಸೋದರತ್ತೆ ಮಗ ಸುನಿಲ್ ಹಾಗೂ ಅವನ ಇಡೀ ಕುಟುಂಬವನ್ನ ಕೊಂದೇ ಕೊಲ್ತೀನಿ ಅಂತ ಪಾಯಲ್ ಶಪಥ ಮಾಡಿ ಜೈಲು ಪಾಲಾಗಿದ್ದಾಳೆ. ಹೀಗಾಗಿ ಇವಳು ಜೈಲಿನಿಂದ ರಿಲೀಸ್ ಆದ್ಮೇಲೆ ಪಾರ್ಟ್ 2 ಬಂದ್ರು ಆಶ್ಚರ್ಯವಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.